ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಾಡಪ್ರಭು ಮತ್ತು ಬೆಂಗಳೂರು ನಿರ್ಮಾತೃ ಶ್ರೀ kempegowda ರವರ 516ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಂಗಳೂರು ನಿರ್ಮಾತೃ ಶ್ರೀ kempegowda ರವರ ಜಯಂತ್ಯೋತ್ಸವದ ಅಂಗವಾಗಿ ಶ್ರೀ kempegowda ರವರ ಪ್ರತಿಮೆಗೆ ಮಾಲಾರ್ಪಣೆ ಹಾಗೂ ಪುಷ್ಪ ನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಜಯನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಎಂ ಕೃಷ್ಣಪ್ಪನವರು ಶ್ರೀ kempegowda ರವರ ಪ್ರತಿಮೆಗೆ ಮಾಲಾರ್ಪಣೆ ಹಾಗೂ ಪುಷ್ಪ ನಮನವನ್ನ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀಯುತ PriyaKrishnaರವರು ಹಾಗೂ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಶ್ರೀ ಪ್ರದೀಪ್ ಕೃಷ್ಣಪ್ಪರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು.
ಎಲ್ರಿಗೂ ನಮಸ್ಕಾರ. ಜನತೆಯ ಪರವಾಗಿ kempegowda ರ 516ನೇ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇವೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನನಾಯಕರು, ಯುವ ನಾಯಕರು ಪ್ರಭು kempegowda ರಿಗೆ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಸರ್ಕಾರದ ವತಿಯಿಂದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ರಾಜ್ಯದ ಬೇರೆ ಬೇರೆ ಜಾಗಗಳಲ್ಲೂ ಕೂಡ
ಅವಕಾಶ ಮಾಡಿಕೊಟ್ಟಿದ್ದಂತ ಏಕೈಕ ವ್ಯಕ್ತಿ 500 ವರ್ಷದ ಹಿಂದೆ ಇದೆಲ್ಲ ಮಾಡಿಕೊಟ್ಟಂತ ವ್ಯಕ್ತಿ kempegowda ರು. ಕುರುಬರಿಗೆ ಒಂದು ಕುರುಬರದು ಗೌಡರ ಪೇಟೆ, ಕುರುಬರ ಪೇಟೆ, ಆಮೇಲೆ ಏನು ತಿಗಳರ ಪೇಟೆ, ಆಮೇಲೆ ಮಲವಾರ ಪೇಟೆ, ಆಮೇಲೆ ಕುಂಬಾರ ಪೇಟೆ, ಬಳೆಪೇಟೆ, ಗಾಣಿಗರ ಪೇಟೆ, ಹತ್ತಿಪೇಟೆ, ಈ ತರ ಎಲ್ಲ ವರ್ಗದ ಜನಕ್ಕೂ ಮಾಡಿಕೊಟ್ಟಂತ ಏಕೈಕ ವ್ಯಕ್ತಿ 500 ವರ್ಷದ ಹಿಂದೆ ಯಾವತ್ತಾದ್ರೂ ಕಾಸ್ಮೋಪಾಲಿಟನ್ ಐಡಿಯಾ ಇದ್ದಿದ್ರೆ ಅದು kempegowda ರು. ಅಂತ ಒಂದು ಧೀರೋದಾತ್ತ ವ್ಯಕ್ತಿಗೆ ನಾವಿವತ್ತು ನಮನ ಸಲ್ಲಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರು ಕಟ್ಟಿ ಬೆಳೆಸಿದಂತ ಬೆಂಗಳೂರು ಇವತ್ತು ವಿಶ್ವದಾದ್ಯಂತ ಹೆಸರು ಮಾಡಿಕೊಂಡು ಏನು ಇಲ್ಲಿಂದಾನೇ ಎಲ್ಲ ತಯಾರಾಗೋದು. ಏನ್ ಹೇಳಿ ಬುದ್ಧಿವಂತ ಹುಡುಗರಿಂದ ಹಿಡಿದು ಎಲ್ಲವೂ ತಯಾರಾಗೋದು ಇಲ್ಲಿದ್ದಾನೆ. ಇಡೀ ಪ್ರಪಂಚದ ಸಿಲಿಕಾನ್ ಸಿಟಿ ಆಗಿ ನಮ್ಮ
kempegowda ದಿನಾಚರಣೆಯ ಶುಭಾಶಯಗಳು. ತಮ್ಮೆಲ್ಲರಿಗೂ ವಂದನೆಗಳು. ಎಲ್ಲ ಸ್ಥಳೀಯ ನಾಯಕರುಗಳಿಗೆ, ಕಾರ್ಯಕರ್ತರಿಗೆ, ಎಲ್ಲ ಸಮಸ್ತ ನಾಗರಿಕರಿಗೆ ಕೂಡ ಗೌರವಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇವೆ. kempegowda jayanti ಹಾರ್ದಿಕ ಶುಭಾಶಯ. ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಬಳಗ ಮಾಜಿ ನಿರ್ದೇಶಕರು ಒಕ್ಕಲಿಗರ ಸಂಘ ಹಂಪಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಶಿವಣ್ಣ ಅವರು ನಮ್ಮೊಂದಿಗೆ, ಅವರಿಗೂ ಕೂಡ ಅವರಿಗೆ ಸನ್ಮಾನ್ಯ PriyaKrishna ಅವರಿಂದ ಗೌರವ ಸಮರ್ಪಣೆ, ಅವರಿಗೆ ಮಾಲಾರ್ಪಣೆ.
ಹೋಗಿ.
ಈ ದಿನ ನಮ್ಮೆಲ್ಲರಿಗೂ ತಿಳಿದಂತೆ kempegowda ರ 516ನೇ ಜನ್ಮದಿನ. ಈ ಸಂದರ್ಭದಲ್ಲಿ ನಾಡಪ್ರಭು kempegowda ರು ಇಟ್ಟಂತ ಒಂದು ಗುರಿ ಏನ್ ಹೇಳಿ, ಸರ್ವ ಜನಾಂಗಕ್ಕೂ ಒಂದು ಮಾಡುವಂತ ಕೆಲಸವನ್ನ ಕುರುಬರಪೇಟೆ, ಕುಂಬಾರಪೇಟೆ, ಗೌಡರಪೇಟೆ, ನಗರಪೇಟೆ ಮಾಡೋ ಮುಖಾಂತರ ಎಲ್ಲ ಪೇಟೆ, ಎಲ್ಲ ವರ್ಗದ ಜನರಿಗೂ ಆಶ್ರಯ ಕಲ್ಪಿಸುವ ಮುಖಾಂತರ kempegowda ರು ಜಾತ್ಯತೀತ ತತ್ವವನ್ನು ಆಗಲೇ ಮಾಡಿದ್ರು. ಅದು ಇವತ್ತು ಬೃಹದಾಕಾರವಾಗಿ ಬೆಳೆದು ಕಾಸ್ಮೋಪಾಲಿಟನ್ ನೇಚರ್ ಅಂದ್ರೇನು, ಎಲ್ಲ ವಿದೇಶಿಗರು, ಎಲ್ಲ ನಾರ್ತ್ ಇಂಡಿಯನ್ಸ್, ಸೌತ್ ಇಂಡಿಯನ್ಸ್ ಪ್ರತಿಯೊಬ್ಬರು ಬಂದು ಬೆಂಗಳೂರಲ್ಲಿ ವಾಸ ಮಾಡುವಂತ ಅವಕಾಶನ ಕಲ್ಪಿಸ್ಕೊಟ್ಟಂತ ಏಕೈಕ ವ್ಯಕ್ತಿ ನಮ್ಮ ನಾಡಪ್ರಭು kempegowda ರು. ಇವತ್ತು ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಪ್ರಪಂಚದಲ್ಲೇ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಈ ಥರ ಹೆಣ್ಮಕ್ಳೆಲ್ಲ ಎಲ್ಲ ಕಂಪ್ಯೂಟರ್ ಸೈನ್ಸ್ಗಳೆಲ್ಲ ಮಾಡಿ ಇಡೀ ಪ್ರಪಂಚವನ್ನು ಆಳ್ತಾ ಇರ್ತಕ್ಕಂಥ ಕೆಲಸ ಮಾಡೋ ಮೂಲ ಸ್ಥಾನ ಮಾಡಿದ್ದು kempegowda ರು. ಅವರನ್ನ ಯಾವಾಗಲೂ ನಾವು ಸದಾ ನೆನೆಯೋಣ. ಎಲ್ಲರೂ ಅಷ್ಟೇ, ಯಾವತ್ತೂ ಜಾತಿ ಭೇದ, ಧರ್ಮ ಭೇದ, ಭಾಷೆ ಭೇದ ಮಾಡದೆ ಎಲ್ಲರೂ ಸಮಾನರಾಗಿ ಬೆಳೆಯೋ ಮನುಷ್ಯತ್ವವನ್ನು ಇಟ್ಕೊಂಡು ಬೆಳಿಬೇಕು ಅಂತ ಒಂದು ಕಾರ್ಯಕ್ರಮ. ಇದ್ರ ಜೊತೆಯಲ್ಲಿ ಇವತ್ತು ನಮ್ಮ ಬೆಸ್ಕಾಂ ಅವರು, ಅಂದರೆ ವಿದ್ಯುತ್ ಅವರು, ಬೆಸ್ಕಾಂ ಅಂದರೆ ಗೊತ್ತಲ್ವ, ಬೆಂಗಳೂರು ಎಲೆಕ್ಟ್ರಿಸಿಟಿ ಅವರು ಈ ದಿನ ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡ್ತಾರೆ. ಅಂದರೆ ಆದಷ್ಟು ದೂರ ಇರಿ, ಯಾವುದರಿಂದ ಕಂಬಗಳಿಂದ ಆಗಲಿ ಇನ್ನೊಂದರಿಂದ ಆಗಲಿ ಆದಷ್ಟು ಕರೆಂಟಿಂದ ದೂರ ಇರಿ, ಯಾರೂ ಸಿಗಾಕೊಳ್ಬೇಡಿ, ಸಿಗಾಕೊಂಡು ಪ್ರಾಣ ಕಳ್ಕೊಬೇಡಿ ಅನ್ನೋ ಒಂದು ಅವೇರ್ನೆಸ್ಗೋಸ್ಕರ ನಮ್ಮ ಮೇಡಮ್ದಿರು ಎಲ್ಲರೂ ಸೇರಿ ಇವತ್ತು ಒಂದು ಪ್ರೊಸೆಷನ್ ಮಾಡಿ ಎಲ್ಲ ಜನಕ್ಕೂ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸ. ಯಾಕೆಂದರೆ ಕರೆಂಟ್ ಅಂದರೆ ಭಯನೇ ಇಲ್ದಂಗೆ ನಡ್ಕೊಂಡು ನಡ್ಕೊಡ್ತಾರೆ, ಗೊತ್ತಾಯ್ತಾ? ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ನಮ್ಮ ಮೇಡಮ್ ಮತ್ತು ಎಲ್ಲ ಇಂಜಿನಿಯರ್ಸು ಮತ್ತು ನಮ್ಮ ಲೈನ್ ಮ್ಯಾನ್ಗಳು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಶುಭ ಆಗಲಿ. ಎಲ್ಲರೂ ತಿಳ್ಕೊಂಡು ಆದಷ್ಟು ದೂರವಾಗಿ ಕೇಳ್ಕೊಂಡು ಮತ್ತೊಮ್ಮೆ kempegowda ರ ದಿನಾಚರಣೆ ಶುಭಾಶಯಗಳು. ಬನ್ನಿ ಬನ್ನಿ ದೀಪಣ್ಣ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.